ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ನಿನ್ನೆ ಬ್ರಿಟನ್ ಹಾಗೂ ಅಮೆರಿಕ ಕೂಡಿಕೊಂಡು ಯಮನ್ನಲ್ಲಿ ಕೂತಿರುವಂತಹ houthi ಬಂಡುಕೋರರ ಮೇಲೆ ಎಲ್ಲಕ್ಕಿಂತ ಭಯಂಕರವಾದ ಕಾರ್ಯಾಚರಣೆಯನ್ನು ಮಾಡಿದೆ. ಹಾಗೂ ಈ ಕಾರ್ಯಾಚರಣೆ ಎಷ್ಟು ಭಯಂಕರವಾಗಿದೆ, ಉದಾಹರಣೆಗಾಗಿ ಹೇಳೋದಾದರೆ, ನಿನ್ನೆ ಈ ಎರಡೂ ದೇಶಗಳು ಕೂಡಿಕೊಂಡು ಹೆಚ್ಚು ಕಡಿಮೆ ಅಂದ್ರೂ 70ಕ್ಕಿಂತ ಹೆಚ್ಚಿನ ದಾಳಿಗೆ ಪರಿಣಾಮವನ್ನು ಕೊಟ್ಟಿದ್ದಾರೆ. ಹೌದು ಗೆಳೆಯರೇ, ಕೆಲವೇ ಗಂಟೆಗಳಲ್ಲಿ 70ಕ್ಕಿಂತ ಹೆಚ್ಚು ಸರ್ಜಿಕಲ್ ಸ್ಟ್ರೈಕ್ ಮಾಡಿದೆ. ಹಾಗೆಯೇ ಈಗಿನವರೆಗೂ ಈ ಕಾರ್ಯಾಚರಣೆಯು ಜಾರಿಯಲ್ಲೇ ಇದೆ. ಈ ದಾಳಿಯು ಯಾವ ಗ್ರಾವಿಟಿಯಿಂದ ಆಗಿದೆ ಅನ್ನೋದನ್ನ ಈ ವಿಷಯದಿಂದ ತಿಳಿದುಕೊಳ್ಳಿ. ಅಂದರೆ ಅಮೆರಿಕಾದ ನೌಸೇನೆಯು ಯೆಮೆನಲ್ಲಿ ಮಿಸೈಲ್ನ ಉಪಯೋಗವನ್ನು ಮಾಡುತ್ತಿದೆ, ಯುದ್ಧ ವಿಮಾನವನ್ನ ಒಳನುಸುಳ್ತಾ ಇದೆ. ಹಾಗೆಯೇ ಆ ಯುದ್ಧ ವಿಮಾನಗಳು ಆಯ್ದುಕೊಂಡೇ ಯೆಮೆನ್ನ ಹೂತಿಯ ಬಂಡುಕೋರರ ಆ ಸ್ಥಳದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಎಲ್ಲಿ houthi ಬಂಡುಕೋರರ ಆಯುಧಗಳ ಭಂಡಾರ ಗೃಹ ಇದೆ ಅವೆಲ್ಲವನ್ನ ಟಾರ್ಗೆಟ್ ಮಾಡಲಾಗ್ತಿದೆ. ಇದನ್ನ ಹೊರತು ಇವರ ಟಾಪ್ ಕಮಾಂಡರ್ ಅವರನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಒಂದೊಂದಾಗಿ ಅಮೆರಿಕವು ಎಲ್ರಿಗೂ ಹಂಟ್ ಡೌನ್ ಮಾಡ್ತಾ ಇದೆ. ಹಾಗೆಯೇ ಅಮೆರಿಕದ ರಾಷ್ಟ್ರಪತಿ ಜೋ ಬೈಡನ್ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಪತ್ರಕಾರರಿಗೆ ಏನ್ ಹೇಳಿದ್ದಾರೆ ಅಂದ್ರೆ, ಈಗ ಇದನ್ನ ನಿರಂತರವಾಗಿ ಅಟ್ಯಾಕ್ ಮಾಡಲಾಗುವುದು ಅಂತ. ಹೌದು ಗೆಳೆಯರೆ, ಕಾನ್ಸ್ಟಂಟ್ ಅಟ್ಯಾಕ್ ಆಗಲಿದೆ. ಅಮೆರಿಕ ಏನ್ ಬಯಸ್ತಾ ಇದೆ ಅಂದ್ರೆ ಹೂತಿಯವರ ಮೇಲೆ ಈಗ ಪ್ರೆಷರ್ ಹಾಕಬೇಕು ಅಂತ. ಯಾಕಂದ್ರೆ ಪ್ರೆಷರ್ ಅಲ್ಲಿ ಬಂದು ಈ ಜನರು ಉಳಿಯೋದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಒಮ್ಮೆ ಇವರು ತಮ್ಮ ಗುಹೆಯಲ್ಲಿ ಬಚ್ಚಿಕೊಳ್ಳೋಕೆ ಯಾವಾಗ ಹೋಗ್ತಾರೆ, ಅದರ ನಂತರ ಇವೇನ್ ಟ್ರೇಡಿಂಗ್ ಶಿಪ್ಗಳೇನಿವೆ ಅಂದ್ರೆ ಸಾಮಾನುಗಳನ್ನ ಒಯ್ಯುವಂತ ಶಿಪ್ಗಳೇನಿವೆ ಅದರ ಮೇಲೆ ಅಟ್ಯಾಕ್ ಮಾಡುವುದಕ್ಕೆ ಆಗುವುದಿಲ್ಲ ಹಾಗೂ ಜಗತ್ತಿನ ವ್ಯಾಪಾರಕ್ಕೆ ಹಾನಿನೂ ಆಗುವುದಿಲ್ಲ. ಆದಾಗ್ಯೂ ಒಂದು ವಿಷಯವಂತೂ ನಿಶ್ಚಿತವಾಗಿದೆ, ಇವತ್ತಿಂದ ಯೆಮೆನ್ನ houthi ಬಂಡುಕೋರರಿಗೆ ಎಲ್ಲಕ್ಕಿಂತ ಕೆಟ್ಟ ಸಮಯ ಶುರುವಾಗಿದೆ ಅನ್ನೋದು. ಆದ್ರೂ ನಿಮ್ಮಲ್ಲಿ ಕೆಲವರಿಗೆ ಪ್ರಶ್ನೆ ಇರಬಹುದು, ಅಲ್ಲ ಅಮೆರಿಕ Yemen ಹತ್ತಿರ ಅಂದ್ರೆ houthi ಬಂಡುಕೋರರನ್ನ ಟಾರ್ಗೆಟ್ ಮಾಡುವುದಕ್ಕಾಗಿ ತನ್ನ ಶಕ್ತಿಶಾಲಿಯಾಗಿರುವಂತಹ ನೌಕಾಪಡೆಯನ್ನು ಕಳೆದ ಒಂದು ತಿಂಗಳುಗಳಿಂದ ಅಲ್ಲಿ ಏರಿಸಿದರು. ಆದರೆ ಅಮೆರಿಕ houthi ಬಂಡುಕೋರರ ವಿರುದ್ಧ ಯಾವುದೇ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಿದ್ದಿಲ್ಲ. ಆದರೆ ಈಗ ಅಚಾನಕ್ಕಾಗಿ ಇಷ್ಟು ದೊಡ್ಡ ದಾಳಿಯನ್ನು ಮಾಡಲಾಗಿದೆ ಅಂದ್ರೆ ಇದರಿಂದ ಪೂರ್ತಿ Yemen ನಡುಗಿದೆ, ಜೊತೆಗೆ ಪೂರ್ತಿ ಅರಬ್ ಜಗತ್ತು ಇವರೆಲ್ಲರೂ ಕೂಡಿ ಇಸ್ರೇಲ್ನ ಬಗ್ಗೆ ಏನಾದರೂ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ರು. ಇಂಥದ್ರಲ್ಲಿ ಈಗ ಅವರು ಕಾಲು ಕೂಡ ನಡುಗುತ್ತಿವೆ. ಅಚಾನಕ್ಕಾಗಿ ಹೀಗಾಗಿದ್ದು ಹೇಗೆ? ಅದಕ್ಕಾಗಿ ಗೆಳೆಯರ, ಇದರ ಹಿಂದೆ ಒಂದು ಕಾರಣವಿದೆ. ಆಕ್ಚುಲಿ ಏನಾಗಿದೆ ಅಂದ್ರೆ, ನಿನ್ನೆಗೆ ಬ್ರಿಟನ್ನ ಶಿಪ್ Yemen ಸಮೀಪದಿಂದ ಹೋಗ್ತಾ ಇತ್ತು. ಆಗ houthi ಬಂಡುಕೋರರು ಆ ಬ್ರಿಟಿಷ್ ಶಿಪ್ ಮೇಲೆ ಅಟ್ಯಾಕ್ ಮಾಡಿದರು ಹಾಗೂ ಅದನ್ನ ಕ್ಯಾಪ್ಚರ್ ಮಾಡುವುದಕ್ಕೂ ಪ್ರಯತ್ನ ಮಾಡಿದರು. ಆದಾಗ್ಯೂ ಆ ಶಿಪ್ನ ಯಾವ ಇಸ್ರೇಲ್ನ ಜೊತೆ ಸಂಬಂಧವಿದ್ದಿದ್ದಿಲ್ಲ ಹಾಗೂ ಅದು ಇಸ್ರೇಲ್ನ ಕಡೆನೂ ಹೋಗ್ತಾ ಇದ್ದಿದ್ದಿಲ್ಲ. ಆದ್ದರಿಂದ ಇದನ್ನ ನೋಡಿ ಅಮೆರಿಕ ಹಾಗೂ ಬ್ರಿಟನ್ ಇವೆರಡು ಸಿಟ್ಟಿಗೇರಿದರು. ಅಲ್ಲ, ಇವರು ನಮಗೆ ಈಗ ನೇರವಾಗಿ ಚಾಲೆಂಜ್ ಮಾಡ್ತಾ ಇದ್ದಾರೆ, ಈಗಂತೂ ಇವರಿಗೆ ಪಾಠ ಕಲಿಸಲೇಬೇಕು. ಅದಕ್ಕಾಗಿ ಈಗ ಇವರು houthi ಬಂಡುಕೋರರ ವಿರುದ್ಧ ಮೆಗಾ ಲೆವೆಲ್ ಅಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಇದರ ಬಗ್ಗೆ ಹೂತಿಯವರ ಏನು ರೆಸ್ಪಾನ್ಸ್ ಇದೆ? ಹಾಗಾದ್ರೆ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ನಾವು ಇದರ ಒಂದು ಸೇಡನ್ನು ತೀರಿಸಿಕೊಳ್ಳುತ್ತೇವೆ ಅಂತ ಹೂತಿಯವರು ಹೇಳಿದ್ದಾರೆ. ಆದರೆ ಹೇಗೆ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಅಮೆರಿಕ ಸೇನೆಗೆ ಸ್ಪರ್ಧಿಸುವಂತ ಯಾವುದೇ ಆಯುಧಗಳು ಅವರ ಹತ್ತಿರ ಇಲ್ಲ. ಅವರ ಜೊತೆ ಸ್ಪರ್ಧಿಸೋದು ಬಿಡಿ, ಇವರು ಅವರನ್ನ ತಮ್ಮ ದೇಶದಲ್ಲಿ ನುಗ್ಗೋದನ್ನ ನಿಲ್ಲಿಸುವುದಕ್ಕೂ ಆಗುವುದಿಲ್ಲ. ಅಮೆರಿಕಾಗೆ ನೇರವಾಗಿ ಚಾಲೆಂಜ್ ಮಾಡಬಹುದಂತ ಆಯುಧವನ್ನು ಇರಾನ್ಗೂ ಕೂಡ ಅಂತಹ ಯಾವುದೇ ಒಂದನ್ನು ಕೊಡೋದಕ್ಕೆ ಇಲ್ಲಿವರೆಗೆ ಆಗ್ತಾ ಇಲ್ಲ. ಹಾಗಾದ್ರೆ ಇವರು ಸೇಡನ್ನ ಹೇಗೆ ತೀರಿಸಿಕೊಳ್ತಾರೆ? ಸೊ ಗೆಳೆಯರೆ, ಎಕ್ಸ್ಪರ್ಟ್ನ ಅಭಿಪ್ರಾಯ ಏನು ಅಂದ್ರೆ, ಈ ಸೇಡನ್ನ ತೀರಿಸಿಕೊಳ್ಳೋಕೆ ಈಗ ಅವರು Yemen ಹತ್ತಿರದಿಂದ ಹೋಗುವಂತ ಆ ಎಲ್ಲಾ ಶಿಪ್ಗಳನ್ನ ಟಾರ್ಗೆಟ್ ಮಾಡಲಿದ್ದಾರೆ. ಯಾಕಂದ್ರೆ ಅವರ ಹತ್ತಿರ ಕೆಲವು ಎಂಥ ರಾಕೆಟ್ಗಳಿವೆ, ಎಂಥ ಸಣ್ಣ ಮಿಸೈಲ್ಸ್ಗಳಿವೆ ಅಂದ್ರೆ ಅದರ ರೇಂಜ್ 100 ಕಿಲೋಮೀಟರ್ ಅಷ್ಟು ಆಗಿದೆ. ಇದರ ಸಹಾಯದಿಂದಲೇ ಅವರು ಬಹಳ ಈಸಿಯಾಗಿ ಕೆಂಪು ಸಮುದ್ರ ಹಾಗೂ ಗಲ್ಫ್ ಆಫ್ ಆಡನ್ ಮಧ್ಯದಲ್ಲಿರುವಂತಹ ಬಾಬೆಲ್ ಮಂಡೆಬ್ ಸ್ಟ್ರೇಟ್ ಅನ್ನ ಬಹಳ ಈಸಿಯಾಗಿ ಬ್ಲಾಕ್ ಮಾಡಬಹುದು. ಅಂದ್ರೆ ಇಲ್ಲಿ ಯಾವುದೇ ರೀತಿಯ ಶಿಪ್ಪುಗಳು ಹೋಗ್ತಾ ಇದ್ರೆ ಆಗ ಅವರು ಅದರ ಮೇಲೆ ಮಿಸೈಲ್ಗಳಿಂದ ದಾಳಿಯನ್ನ ಮಾಡುವುದಕ್ಕೆ ಶುರು ಮಾಡಿಬಿಡ್ತಾರೆ. ಇಲ್ಲಿವರೆಗೂ ಇವರು ಕೇವಲ ಇಸ್ರೇಲ್ನ ಜೊತೆ ಕನೆಕ್ಷನ್ ಇರುವಂತವರ ಮೇಲೆ ಅಷ್ಟೇ ದಾಳಿಯನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಇವರು ಸೇಡನ್ನ ತೀರಿಸಿಕೊಳ್ಳುವುದಕ್ಕೆ ಎಲ್ಲಾ ಶಿಪ್ಗಳ ಮೇಲೆ ಟಾರ್ಗೆಟ್ ಅನ್ನ ಮಾಡುವುದಕ್ಕೆ ಶುರು ಮಾಡಬಹುದು. ಒಂದ್ ವೇಳೆ ಹೀಗಾದ್ರೆ ಇದು ಪೂರ್ತಿ ಜಗತ್ತಿಗೆ ಒಂದು ಆಘಾತಕರವಾಗಿರಲಿದೆ. ಯಾಕಂದ್ರೆ ಪೂರ್ತಿ ಜಗತ್ತಿನ ಬಹುತೇಕ ಅರ್ಧ ವ್ಯಾಪಾರವು ಹೆಚ್ಚು ಕಡಿಮೆ 50% ವರ್ಲ್ಡ್ ಟ್ರೇಡ್ ಈ ಸ್ಟ್ರೇಟ್ ಇಂದಲೇ ಹಾದು ಹೋಗುತ್ತದೆ. ಒಂದ್ ವೇಳೆ ಯೆಮೆನ್ನ houthi ಬಂಡುಕೋರರು ಇದನ್ನ ಬ್ಲಾಕ್ ಮಾಡಿದ್ರೆ ಆಗ ಪೂರ್ತಿ ಜಗತ್ತು ಬಹಳ ಕೆಟ್ಟ ರೀತಿಯಲ್ಲಿ ನಷ್ಟ ಆಗುವುದನ್ನ ಸಹಿಸಿಕೊಳ್ಳಬೇಕಾಗ್ತದೆ. ಅದಕ್ಕಾಗಿ ಅಮೆರಿಕದ ನೌಸೇನೆಯು ಈ ಸ್ಟ್ರೇಟ್ನ ಸುರಕ್ಷತೆಯಲ್ಲೂ ಕೂಡ ನಿಲ್ಲಿಸಿದೆ ಹಾಗೂ ಎಕ್ಸ್ಟ್ರಾ ಯುದ್ಧ ನೌಕಾಪಡೆಯನ್ನು ಕೂಡ ಅಲ್ಲಿ ನಿಯೋಜಿಸಿದ್ದಾರೆ. ಆದರೆ ಈ ವಿಷಯವಂತೂ ನಿಶ್ಚಿತವಾಗಿದೆ, ಬರುವಂತ ಕೆಲವು ದಿನಗಳಲ್ಲಿ ಈ ಪೂರ್ತಿ ಪ್ರದೇಶಕ್ಕಾಗಿ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರಲಿದೆ ಅನ್ನೋದು. ಯಾಕಂದ್ರೆ houthi ಬಂಡುಕೋರರು ಖಂಡಿತವಾಗಿ ಸ್ಟ್ರೈಕ್ ಬ್ಯಾಕ್ ಅಂತೂ ಮಾಡೇ ಮಾಡ್ತಾರೆ. ಯಾಕಂದ್ರೆ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ಸದ್ಯಕ್ಕೆ ಏನ್ ಸುದ್ದಿ ಬಂದಿದೆ ಅಂದ್ರೆ ಅಮೆರಿಕಾವು houthi ಬಂಡುಕೋರರ ಮೇಲೆ ಸ್ಟ್ರೈಕ್ ಮಾಡಿದಾಗ ಆಗ ಪೂರ್ತಿ ಯೆಮೆನ್ನ ಜನರು ಕೈಯಲ್ಲಿ ಬಂದೂಕನ್ನ ಹಿಡಿದು ರಸ್ತೆಯಲ್ಲಿ ಬಂದು ಇಳಿದಿದ್ದಾರೆ. ಗೆಳೆಯರೇ, ಇದರಿಂದ ನೀವು ಊಹಿಸಬಹುದು ಈ ಸಮಸ್ಯೆ ಎಷ್ಟು ಗಂಭೀರವಾಗಿದೆ ಅನ್ನೋದು. ಆದರೆ ನೀವು ನಿಶ್ಚಿಂತರಾಗಿ ಈ ಸಮಸ್ಯೆ ಬಗ್ಗೆ ಯಾವುದೇ ಒಂದು ಸುದ್ದಿ ಇದ್ದರೆ ಎಲ್ಲಕ್ಕಿಂತ ಮೊದಲು ನಿಮಗೆ ಇಲ್ಲಿಯೇ ಸಿಗಲಿದೆ. ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.